ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಸದಾಶಿವ ಚಿಕ್ಕೈಮುತ್ಯ ಸಾರಿದ ಕಾಲಜ್ಞಾನ ಶ್ರೀ ಸಿಖಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವ ಬಸು ನಾಮ ಸಂವತ್ಸರ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯರನ್ನ ಅಂತೇಳಿ ನಮ್ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳ ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವ ಸಮಯ ತಿಳಿಯಿರನ್ನ ಅಂತ ಹೇಳ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಾಳ ಆಕೈತೆ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ನಿ ಪ್ರಳಯ ದುರಂತ ಜಾಸ್ತಿ ಹಾಕವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಜಾಸ್ತಿ ಆಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಮೂಡತೈತಿ ಯುದ್ಧದಲ್ಲಿ ಹೊಸ ಸಂಚಲನ ಆಕತೆ ಕಾಡ್ಗಿಚ್ಚು ಹೆಚ್ಚಾಕತ್ತೆ ಕಾಡ್ಗಿಚ್ಚು ಹೆಚ್ಚಾಗಿ ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂತದ್ದಾಕತೆ ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಹಾಕತ್ತೆ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ಹೊಸ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಕತಿ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ರೋಗಗಳು ಬರ್ತಾವ ವ್ಯಾಪಾರಸ್ಥರಿಗೆ ಲಾಭ ಸಾಧಾರಣ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ ಆಳುವಂತ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ ಮಳಿ ಕಂಡು ಮಂಡಲ ಧಾನ್ಯಗಳು ಮಾರತವು ಜಗತ್ತಿಗೆ ಮಧ್ಯಮ ಸುಖ ಐತಿ ಪುಂಡರು ದರೋಡೆಕೋರರ ಹಾವಳಿಯಿಂದ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕೈತಿ ಜೋರಾದ ಗಾಳಿ ಬೀಸ್ತೈತಿ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕೈತಿ ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಅರಿಷ್ಟ ಆದಿತ್ತು ವಿದ್ಯುತ್ ಅಗ್ನಿಯಾನಾವತ ಹೆಚ್ಚಾಕ ವಾಯು ಹೆಚ್ಚಾಗತ್ತೆ ಮೇವು ಕಾಳು ಕಡಿಗಳನ್ನ ರೈತರು ಜಾಪಾನ ಮಾಡಿಟ್ಟುಕೋರು ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತೆ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕತೆ ವೈಶಾಖ ಕಾಳು ಕಡಿಗಳ ಬೆಲೆ